ಏನು ಈ ದಿನ ಪತ್ರಿಕಾಗೋಷ್ಠಿ ಏರ್ಪಡಿಸಿದೆ, ಇದರಲ್ಲಿ ಎಲ್ಲ ಹೇಳಿದಾಗೆ ಅಭಿವೃದ್ಧಿ ನಿಗಮ ಜಾರಿಗೆ ಬರಬೇಕು. ಜಾತಿ ಗಣತಿ ಅದು ಕೂಡ ಬಹಳ ಮುಖ್ಯವಾದ ವಿಷಯ. ಅದನ್ನು ಕೂಡ ಆದಷ್ಟು ಬೇಗ ನಾವು ಅನುಸರಣೆಗೆ ತರಬೇಕು. ಇದರಲ್ಲಿ ಮಹಿಳೆಯರ ಪಾತ್ರ ಭಾಳಷ್ಟು ಇದೆ. ಮಹಿಳೆಯರಿಗೆ ಪ್ರಾಮುಖ್ಯತೆ ನೀಡಬೇಕು. ನೇಕಾರ ಮಹಿಳೆಯರು ಭಾಳಷ್ಟು ನೊಂದಿದ್ದಾರೆ. ಅವರಿಗೆ ಆದಷ್ಟು ಅಭಿವೃದ್ಧಿ ನಿಗಮದಿಂದ ಅನುಕೂಲ ಆಗುವಂತೆ ಮಾಡಬೇಕು. ಸರ್ಕಾರಕ್ಕೆ ಮಹಿಳಾ ವಿಭಾಗದಿಂದ, ನಮ್ಮ ನೇಕಾರ ಒಕ್ಕೂಟದಿಂದ ನಿಮ್ಮೆಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ಮತ್ತು ಬಾಗಲಕೋಟೆಯಲ್ಲಿ ನಡೆಯುವ ಬೃಹತ್ ಸಮಾವೇಶಕ್ಕೂ ಕೂಡ ಆದಷ್ಟು ಎಲ್ಲರೂ ಸೇರಿ ಆ ನೇಕಾರ ಸಮುದಾಯಗಳ ಸಮಾವೇಶವನ್ನು ವಿಜೃಂಭಣೆಯಿಂದ ನಡೆಸಿ ಆ ದಿನ ಕೂಡ ಮುಖ್ಯಮಂತ್ರಿಯವರಿಗೆ ನಾವು ಮನವಿಯನ್ನು ಸಲ್ಲಿಸಿ ಪ್ರಾರ್ಥಿಸ್ತೇವೆ.
ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಬೃಹತ್ ಸಮಾವೇಶನ ಹಮ್ಮಿಕೊಳ್ಳೋದಕ್ಕೆ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಹಾಗೂ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನು ಭೇಟಿ ಮಾಡಿ ಒಂದು ದಿನಾಂಕವನ್ನು ನೀಡಿ ಅಂಥೇಳಿ ಈಗಾಗಲೇ ನಾವು ಸಿದ್ದರಾಮಯ್ಯನವ್ರಿಗೂ ಮನವಿ ಕೊಟ್ಟಿದ್ದೇವೆ. ಅವರು ಫೆಬ್ರವರಿ ತಿಂಗಳಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇನ್ನು 3-4 ದಿವಸದಲ್ಲಿ ನಮಗೆ ದಿನಾಂಕವನ್ನು ನೀಡ್ತಾರೆ. ಆ ದಿನಾಂಕವನ್ನು ನೀಡಿದ ಮೇಲೆ ನಾವು ಬೃಹತ್ ಸಮಾವೇಶಕ್ಕೆ ಚಾಲನೆ ಕೊಡ್ತೇವೆ. ಹಿಂದೆ ನಾವು ಒಂದು ಕಾರ್ಯಕ್ರಮವನ್ನು ರಾಯಚೂರು ಜಿಲ್ಲೆಯಲ್ಲಿ ಮಾಡಿದ್ವಿ, ಹಾಗೆ ಮಂಗಳೂರು ಜಿಲ್ಲೆಯಲ್ಲೂ ಮಾಡಿದ್ವಿ, ಮಂಗಳೂರಲ್ಲೇ ಮಾಡಿದ್ವಿ, ಹಾಗೆ ಇವಾಗ ಬಾಗಲಕೋಟೆಯಲ್ಲೇ ಮಾಡ್ತಾ ಇದ್ದೇವೆ. ತದನಂತರ ದಾವಣಗೆರೆಯಲ್ಲಿ ಮಾಡ್ತೇವೆ, ಮೈಸೂರಲ್ಲಿ ಮಾಡ್ತೇವೆ, ಆಮೇಲೆ ಬೆಂಗಳೂರಲ್ಲಿ ಎಲ್ಲ ಆದಮೇಲೆ ಇನ್ನೂ ಬೃಹತ್ವಾಗಿ ಒಂದು 2 ಲಕ್ಷ ಜನಸಂಖ್ಯೆ ಸೇರಿ ನಾವು ಬೃಹತ್ವಾಗಿ ನಾವು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ.